ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆಯಲಿದೆ. ಅದಕ್ಕಾಗಿ ಭಾಳ ವಿದ್ಯಾರ್ಥಿಗಳ ರಿಕ್ವೆಸ್ಟ್ ಇತ್ತು, ಸರ್ ಫಿಫ್ಟಿ ಪ್ಲಸ್ ಅಂಕಗಳ ಬಹು ನಿರೀಕ್ಷಿತ ಪ್ರಶ್ನೆಗಳ ವಿಡಿಯೋಗಳನ್ನು ಕೊಡಿ ಅಂತ. ಆಲ್ರೆಡಿ ಕನ್ನಡದಲ್ಲಿ ಹಾಕಿದ್ದೀವಿ, ಸೊ ಭಾಳ ಜನ ನೋಡಿದ್ದೀರಿ. ಸೊ ಎಲ್ಲ ವಿಷಯಗಳಲ್ಲಿ ಈ ಥರ ನಾವು ಕ್ವಶನ್ ಪೇಪರನ್ನು ಹಾಕ್ತೀವಿ. ಇದಕ್ಕಿಂತ ಮುಂಚೆ ನಾಲ್ಕು ಸೆಟ್ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಒಂದಿಗೆ ಹಾಕಿದ್ದೀನಿ. ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳನ್ನು ಹಾಕಿದ್ದೀನಿ. ಅವೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಎಸ್ ವಿಡಿಯೋಗಳಲ್ಲಿ ಇದಾವೆ. ಅವುಗಳನ್ನು ನೋಡಿದರೆ ಸಾಕು, ಖಂಡಿತವಾಗಿ ಸಿಕ್ಸ್ಟಿ ಟು ಸಿಕ್ಸ್ಟಿ ಫೈವ್ ಮಾರ್ಕ್ಸ್ಗಳನ್ನು ನೀವು ಈಸಿಲಿಯಾಗಿ ಏನು ಮಾಡ್ತೀರಪ್ಪ ಅಂದರೆ ನಿಮ್ಮ ಪ್ರಿಪ್ರೇಟರಿ ಎಕ್ಸಾಮಲ್ಲಿ ಸ್ಕೋರ್ ಮಾಡ್ತೀರಿ. ಸೊ ನೋಡುವ ಯಾವೆಲ್ಲ ಕ್ವಶನ್ ಪೇಪರ್ಸ್ ಇದಾವಂತ. ಸೊ ಫಸ್ಟ್ ಇಲ್ಲಿ ಇರ್ತಕ್ಕಂಥದ್ದು ಕ್ವಶನ್ ಟ್ಯಾಗ್ ಅದ, Sagara is going to school. Correct question tag ಯಾವ್ದಾಗ್ತದೆ ನೋಡಿ. ನೆಕ್ಸ್ಟ್ ಅಪ್ರೋಪ್ರಿಯೇಟ್ ಪ್ಯಾಸಿವ್ ಫಾರ್ಮ್ ಹಾಕಬೇಕಾಗದ, Raj is writing a short story. ಥರ್ಡ್ದಲ್ಲಿ ಇರ್ತಕ್ಕಂಥದ್ದು ಏನು ಕೇಳಿದಾರೆ ಅಂದರೆ ಲ್ಯಾಂಗ್ವೇಜ್ ಫಂಕ್ಷನ್ ಅದ. ಸೊ ಏನದಪ್ಪ ಅಂತಂದ್ರೆ go straight and take the first left turn ಅಂತಕ್ಕಂಥದ್ದು ಅದ. ಅದು ಏನಾಗ್ತದೆ ಅಂತ ಕೇಳಿದ್ದಾರೆ ಲ್ಯಾಂಗ್ವೇಜ್ ಫಂಕ್ಷನಲ್ಲಿ ಗಿವಿಂಗ್ ಡೈರೆಕ್ಷನ್, ಹೌದಲ್ಲ? ಎಸ್. ಫೋರ್ತದಲ್ಲಿ ಏನು ಕೇಳಿದ್ದಾರೆ ಅಂತಂದ್ರೆ ಕನ್ವರ್ಜೇಷನ್ ಅದ, fill in the blank with most appropriate words ಅಂತ ಅಲ್ಲಿ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಸ್ವಲ್ಪ ಸೆಂಟೆನ್ಸ್ಗಳನ್ನು ನೋಡ್ಕೊಡ್ರಿ. ಈ ಕ್ವಶನ್ ಪೇಪರಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ he likes music ಅಂತ ಇದೆ. ಇದಕ್ಕೆ ಕರೆಕ್ಟ್ ಕ್ವಶನ್ ಟ್ಯಾಗ್ ಏನಾಗ್ತದೆ ಅಂತ ಕೇಳಿದ್ದಾರೆ. Next correctly parts of speech ಯಾವ್ದಾಗ್ತದೆ ಅಂತ ಕೇಳಿದ್ರು. She is an intelligent girl ಅಂತ ಕೇಳಿದ್ದಾರೆ. ಇಂಟೆಲಿಜೆಂಟನ್ನು ಅಂಡರ್ಲೈನ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇರ್ತಕ್ಕಂಥದ್ದು ಲ್ಯಾಂಗ್ವೇಜ್ ಫಂಕ್ಷನ್ ಕೇಳಿದ್ದಾರೆ. Take the girl to Airoli. So ಇದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಕರೆಕ್ಟಾಗಿರ್ತಕ್ಕಂಥ ಇನ್ಫಿನಿಟಿಗಳನ್ನು ನಿಮಗೆ ಗುರುತಿಸ್ಲಿಕ್ಕೆ ಹೇಳಿದ್ದಾರೆ. ಯಾವ ವರ್ಬ್ ಜೊತೆಗೆ ಟು ಅಂತಕ್ಕಂಥ ಫಾರ್ಮ್ ಇರ್ತದೆ, ಅದು ಏನಾಗಿರ್ತದಪ್ಪ ಅಂದರೆ ಇನ್ಫಿನಿಟಿವ್ ಆಗಿರ್ತದೆ. ಈ ಕ್ವಶನ್ ಪೇಪರಲ್ಲಿನೂ ಕೂಡ ಕೇಳಿದ್ದಾರೆ, ಯಾವುದು ಇನ್ಫಿನಿಟಿವ್ ಆಗದಂತ ಕೇಳಿದ್ದಾರೆ. ಸೆಂಟೆನ್ಸ್ ಇತ್ತು. ಸೊ ಸಿಂಪಲ್ ಆಗಿ ಟೂ ಪ್ಲಸ್ ಇಂಪ್ರೂವ್ ಅದ, ಸೊ ಟಿ ಒ ಬತ್ತಂದ್ರೆ ಅದು ಇನ್ಫಿನಿಟ್ ಆಗಿರ್ತದ. ನೆಕ್ಸ್ಟ್ ಇಲ್ಲಿ ಕ್ವಶನ್ ಟ್ಯಾಗ್ ಕೇಳಿದ್ದಾರೆ, Anantha was a talented boy. Question tag ಯಾವ್ದು ಆಗ್ತದೆ ಅನ್ನೋದನ್ನು ಚೂಸ್ ಮಾಡಬೇಕು. ಇನ್ನು go straight and take a right turn ಅಂತ ಇದೆ, ಇದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಆಗ್ತದೆ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಇಫ್ ಕ್ಲಾಸ್ಗಳನ್ನು ಬಳಕೆ ಮಾಡ್ಲಿಕ್ಕೆ ಹೇಳಿದ್ದಾರೆ. No, if I had got his phone number I dash ಅಂತ ಇದೆ. ಸೊ ಪ್ರಾಪರ್ ಆಗಿರ್ತಕ್ಕಂಥ ಇಫ್ ಕ್ಲಾಸನ್ನು ಆ್ಯಡ್ ಮಾಡಿ. ಇಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಇತ್ತು. ಇನ್ನು do as ಡೈರೆಕ್ಟೆಡ್ದಲ್ಲಿ ಯಾವೆಲ್ಲ ಕ್ವಶನ್ಸ್ ಇದಾವಂತ ನೋಡುವ. So first identify the part of speech underlined word. Samit is very kind ಅಂತ ಇದೆ. ಕೈಂಡ್ ಅನ್ನೋದು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಏನಾಗ್ತದೆ. ಸಿಕ್ಸ್ತಲ್ಲಿ which of the following word has one syllable. Words ನೋಡೋಣ. Cloudy, examine, true, article. Collocative word ಕೇಳಿದ್ದಾರೆ, ಯಾವುದಿದೆಪ್ಪ ಅಂದರೆ ಸನ್ ಅಂತ ಇದೆ. ಸೊ ಸನ್ ಇದ್ದಿದ್ದು ಕೊಲಾಕೇಟಿವ್ ವರ್ಡ್ ಏನಾಗ್ತದ. ನೆಕ್ಸ್ಟ್ ಕರೆಕ್ಟ್ ಆಗಿರ್ತಕ್ಕಂಥ ಲಿಂಕರ್ಗಳನ್ನು ಬಳಸ್ಲಿಕ್ಕೆ ಹೇಳಿದ್ದಾರೆ. Time dash tide waits for none. ನೈನ್ತದಲ್ಲಿ fill in the blank with appropriate tense form ಕೇಳಿದಾರೆ. Study ಅಂತ ಇದೆ, ಅಂದರೆ she dash music for two years. ಸ್ಟಡಿದು correct ಆಗಿರ್ತಕ್ಕಂಥ ಟೆನ್ಸ್ ಫಾರ್ಮನ್ನು ಯೂಸ್ ಮಾಡಬೇಕು.
ನೆಕ್ಸ್ಟ್ ಕರೆಕ್ಟ್ ಆಗಿರ್ತಕ್ಕಂಥ ಆರ್ಟಿಕಲ್ ಅನ್ನು ಕೇಳಿದ್ದಾರೆ. It was dash eventful day ಅಂತ ಇದೆ. Which one article is suitable for there? So ಯಾವುದು ನೋಡಿ. Next fill in the blank with appropriate preposition. Sentence ಏನದ? The head master presided dash the meeting. Correct preposition ಅನ್ನ ಹಾಕಬೇಕು. ಇನ್ನು write the correct form of word given in bracket. Pollute ಅಂತದ. The level of pollute in high in recent years ಅಂತ ಕೇಳಿದ್ದಾರೆ. ಈ ಕಡೆ ಕ್ಲಿಯರ್ ಅಂತಕ್ಕಂಥ ವರ್ಡನ್ನು ವರ್ಬ್ ಫಾರ್ಮ್ ಬರುವ ಹಾಗೆ ನೀವೇನು ಮಾಡಬೇಕು, ಸೆಂಟೆನ್ಸನ್ನು ಫ್ರೇಮ್ ಮಾಡೋಕೆ ಹೇಳಿದ್ದಾರೆ. ಇನ್ನು ಈ ಸೆಂಟೆನ್ಸನ್ನು ಕಂಪ್ಯಾರಿಟಿವ್ ಚೇಂಜ್ ಮಾಡಿ. ಯಾವುದು? Sumanta is the cleverest boy in the class. Next frame a question tag ಮಾಡಬೇಕು. ಅಂಡರ್ಲೈನ್ ವರ್ಡ್ ಹಾಕಿ ಬರುವ ಹಾಗೆ. The students played hockey. Next yes, ಇದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಮಾಡಬೇಕಾಗಿತ್ತು. Are you going to the concert ಅಂತ ಇದೆ. ಅಂಡರ್ಲೈನ್ ಸೆಂಟೆನ್ಸನ್ನು reports, it means indirect ಸ್ಪೀಚಲ್ಲಿ ಅದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಈ ಕ್ವಶನ್ ಪೇಪರಲ್ಲಿ ಏನೆಲ್ಲ do as directed ಕೊಟ್ಟಿದ್ದಾರೆ ಅಂತ ನೋಡ್ಕೊಡ್ರಿ. ಇಲ್ಲಿನೂ ಕೂಡ ಕರೆಕ್ಟ್ ಸುಟೇಬಲ್ ಆರ್ಟಿಕಲ್ಗಳನ್ನು ಹಾಕ್ಲಿಕ್ಕೆ ಕೊಟ್ಟಿದ್ದಾರೆ. ಏನದಪ್ಪ ಅಂದ್ರೆ iron is one of dash hardest metals. ಇನ್ನು ಸುಟೇಬಲ್ ಪ್ರಿಪೋಸಿಷನ್ ಹಾಕಕ್ಕೆ ಕೇಳಿದ್ದಾರೆ. Sweets were distributed dash the students. Next passive ವಾಯ್ಸ್ಗೆ change ಮಾಡಿ, she bought a car. Next comparative ಡಿಗ್ರಿಗೆ ಸೆಂಟೆನ್ಸನ್ನು ಚೇಂಜ್ ಮಾಡಬೇಕು. Asia is the largest continent in the world. ಇನ್ನು ಕೊಲಾಕೆಟಿವ್ ಕೇಳಿದ್ದಾರೆ. ಎದಲ್ಲಿ ಬುಕ್ ಅದ, ಸೊ ಈ ಕಡೆ ಏನಾಗ್ತದ, ಯಾವ್ದು ಆಗ್ತದ ಅಂತಕ್ಕಂದನ್ನ ಕೊಲಾಕೆಟಿವ್ ಅನ್ನ ಚೂಸ್ ಮಾಡಿ ಬರಿಬೇಕು. ಇನ್ನು ನೆಕ್ಸ್ಟ್ ಸ್ವಿಮ್ ಅಂತಕ್ಕಂಥ ವರ್ಡನ್ನು ನೌನ್ ಫಾರ್ಮಲ್ಲಿ ಬರುವ ಹಾಗೆ ಸೆಂಟೆನ್ಸನ್ನು ಫ್ರೇಮ್ ಮಾಡಬೇಕು. ಇನ್ನು ಎಸ್ ರಿಪೋರ್ಟೆಡ್ ಸ್ಪೀಚ್ ಕೇಳಿದಾರೆ, ಇಂಡೈರೆಕ್ಟ್ ಸ್ಪೀಚ್ ಮಾಡಬೇಕು. ವಾಕ್ಯ ಇತ್ತು Krishna said I am playing flute ಅಂತ ಇದೆ. ಸೊ ಅದನ್ನು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಇಂಡೈರೆಕ್ಟ್ ಸ್ಪೀಚ್ಗೆ ಕನ್ವರ್ಟ್ ಮಾಡಬೇಕಿತ್ತು. ಇನ್ನು ಇಫ್ ಕ್ಲಾಸನ್ನು ಬಳಕೆ ಮಾಡಲಿಕ್ಕೆ ಹೇಳಿದ್ದಾರೆ. ಸೆಂಟೆನ್ಸ್ ನೋಡಿ, if you had told me earlier I dash attended the meeting. Next ಇರೋದು which one of the following words has two syllable word ಕೇಳಿದ್ದಾರೆ. Ago, read, communication, school. Next one word ಕೇಳಿದಾರೆ ನೋಡಿ, ಏನಿದೆಪ್ಪ ಅಂದ್ರೆ a person who enters the building in order to steal. ಇನ್ನು ಕರೆಕ್ಟಾಗಿರ್ತಕ್ಕಂಥ ವರ್ಬ್ ಫಾರ್ಮನ್ನು ಯೂಸ್ ಮಾಡಬೇಕು. Ananta dash B plus interested in music. ಇನ್ನು ಲಿಂಕರ್ ಕೇಳಿದ್ದಾರೆ. Ram is poor dash paid the fees in the time ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಲಿಂಕರನ್ನು ಅಲ್ಲಿ ಬಳಸಿ. ಈ ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥದ್ದು ಏನಿದೆಯಪ್ಪ ಅಂದರೆ use the following word conduct, ಇದನ್ನು ವರ್ಬ್ ಫಾರ್ಮಲ್ಲಿ ಬರುವಾಗೆ ಯೂಸ್ ಮಾಡಿ. Fill in the blank with the suitable article ಕೇಳಿದ್ದಾರೆ. Girish is dash best tabla player in our village. Next suitable preposition ತುಂಬ ಕೇಳಿದ್ದಾರೆ. Swathi gets up dash five thirty A M. Next fill in the blanks with suitable conjunction ಕೇಳಿದ್ದಾರೆ. She is poor, she helps the needy.
Next, fill in the blank with the suitable tense form ಕೇಳಿದ್ದಾರೆ. When I B plus read a novel, suddenly I heard a strange sound ಅಂತಕ್ಕಂಥದ್ದು ಕೇಳಿದ್ರು. ಇನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಕ್ಕೆ ಹೇಳಿದ್ದಾರೆ, we built the dams. ಇನ್ನು ಇಂಡೈರೆಕ್ಟ್ ಸ್ಪೀಚ್ಗೆ ಚೇಂಜ್ ಮಾಡಕ್ಕೆ ಹೇಳಿದ್ದಾರೆ, Suma said I have already completed my work. ಇನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕು, Kalidasa was the greatest poet. ಇನ್ನು combine the following sentence using to to ಫಾರ್ಮಲ್ಲಿ ಯೂಸ್ ಮಾಡಕ್ಕೆ ಹೇಳಿದ್ದಾರೆ. The old woman is a very weak, she can't walk fast. ಇನ್ನು ಟೂ ಸಿಲೆಬಲ್ ವರ್ಡ್ ಕೇಳಿದ್ದಾರೆ, camera, corona, pistol, primary. Choose the suitable collocative word ಕೇಳಿದ್ದಾರೆ, ಫಾಸ್ಟ್. ಇದ್ರದ್ದು ಕೊಲೊಕೇಟಿವ್ ಏನಾಗ್ತದೆ ಅನ್ನೋದನ್ನು ಚೂಸ್ ಮಾಡಿ ಬರಿಬೇಕಿತ್ತು. ಇನ್ನು ಕರೆಕ್ಟಾಗಿರ್ತಕ್ಕಂಥ ಫಾರ್ಮನ್ನು ಬರ್ಲಿಕ್ಕೆ ಕೇಳಿದ್ದಾರೆ. Please give me today's attend list ಅಂತಿದೆ. ಸೊ ಅಲ್ಲಿ ಅಟೆಂಡ್ ಅಂತಕ್ಕಂಥದ್ದು ಕರೆಕ್ಟ್ ಫಾರ್ಮ್ ಏನಾಗ್ತದೆ ಅಂತ ಬರಿಬೇಕು. ಇಷ್ಟು ನಾನು ನಿಮಗೆ ಮೂರು ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ ಗ್ರಾಮರ್ ಕ್ವಶನ್ಸ್ಗಳನ್ನ ಎಲ್ಲ ಹೇಳಿದೆ. ಆಲ್ಮೋಸ್ಟ್ ಅಲ್ಲಿ ಬರ್ತಕ್ಕಂಥ ಚಾನ್ಸಸ್ ಬಹಳ ಇದಾವೆ, ಬಟ್ ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ಎಡಿಟಿಂಗ್ಗೆ ಹೋಗೋಣ. ಎಡಿಟಿಂಗ್ದಲ್ಲಿ ಏನೆಲ್ಲ ಎಡಿಟಿಂಗ್ ಕೇಳಿದಾರಂತ. ಸೊ ನೋಡಿ, ಈ ವಾಕ್ಯದಲ್ಲಿ plural to be used and adverbial form to be used ಅಂದರೆ ಸಿಂಗುಲರ್ ಅದ, ಅದನ್ನು ಪ್ಲೂರಲ್ ಯೂಸ್ ಮಾಡಂತ ಹೇಳಿದ್ದಾರೆ. ಅಡ್ವರಬಲ್ ಫಾರ್ಮನ್ನು ಕರೆಕ್ಷನ್ ಮಾಡಲಿಕ್ಕೆ ಈ ಪ್ಯಾರಾಗ್ರಾಫಲ್ಲಿ ಹೇಳಿದ್ದಾರೆ. ಸ್ವಲ್ಪ ಪ್ಯಾರಾಗ್ರಾಫ್ ನೋಡ್ಕೊಡ್ರಿ. ಇದರಲ್ಲಿ ಎಡಿಟಿಂಗ್ ಏನು ಕೊಟ್ಟಿದ್ದಾರೆ ಅಂದ್ರೆ ಯೂಸ್ ಅಡ್ವರಬಲ್ ಫಾರ್ಮ್. ಎಸ್, ಇದರಲ್ಲಿನೂ ಕೂಡ ಅಡ್ವರಬಲ್ ಫಾರ್ಮ್ಗಳನ್ನು ಯೂಸ್ ಮಾಡಬೇಕು. Use a suitable article. Article ಕೂಡ ಏನದ, ಮಿಸ್ಸಿಂಗ್ ಅದ, ಅದನ್ನು ಕೂಡ ಸುಟೇಬಲ್ ಆಗಿ ಮಾಡಬೇಕು. Baba Saheb came to be great influenced by life and work of Mahatma Phule. ಇನ್ನು ಈ ಕ್ವಶನ್ ಪೇಪರಲ್ಲಿ ಏನು ಎಡಿಟಿಂಗ್ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿನೂ ಕೂಡ ಅಡ್ವರಬಲ್ ಮಿಸ್ಟೇಕ್ ಒಂದು ಮಾಡಿದ್ದಾರೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಒಂದು ಮಾಡಿದ್ದಾರೆ. ಏನಿತ್ತು? Swami hurried got up and spread his bed under the bench and crouched there ಅಂತ ಇದೆ. ಆ ಸೆಂಟೆನ್ಸಲ್ಲಿ ಅಡ್ವರಬಲ್ ಮಿಸ್ಟೇಕ್ ಮತ್ತು ಸ್ಪೆಲ್ಲಿಂಗ್ ಮಿಸ್ಟೇಕನ್ನು ಕರೆಕ್ಟ್ ಮಾಡಿ ಪ್ಯಾರಾಗ್ರಾಫನ್ನು ರೈಟ್ ಮಾಡಬೇಕು. ಇನ್ನು ಟೂ ತ್ರೀ ಸೆಂಟೆನ್ಸ್ ಕ್ವಶನ್ಸ್ಗೆ ನೋಡೋಣ. ಹದಿನಾಲ್ಕು ಮಾರ್ಕ್ಸು. ಬಹಳ ಜನ ಹುಡುಗರು ಕೇಳ್ತಾರೆ, ಸರ್ ಯಾವೆಲ್ಲ ಕ್ವಶನ್ಸ್ ಬರ್ತಾವ್ರಿ ಎಕ್ಸಾಮ್ಕ ಅಂತ. ಇಷ್ಟು ಮಾಡ್ಕೊಂಡು ಹೋದರೆ ಸಾಕು, don't worry. ಏನಿದೆ? Ambedkar was a voracious reader, explain. ಇದು most important question. Next, describe briefly the feelings Smita when the first notes of music came over the ear air. How can you say that Americans were generous in their ways ಅಂತಕ್ಕಂಥದ್ದಿದೆ. ಇದು ಇಂಪಾರ್ಟೆಂಟ್. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು ಕ್ವಶನ್ ಪಾ ಅಂತಂದ್ರೆ, how were the technical experts summoned by the three super powers? Next, why does the poet use expression winter under lock in the poem Off to Outer Space Tomorrow Morning? Next ಇರೋದು, what did the police expected about the ways of protest? How did the student leaders manage the protest?
ನೆಕ್ಸ್ಟ್ ಕೇಳಿದ್ದಾರೆ, what a kind of hardship and challenges Dicky Dolma had the face as a young girl? Next, how can you say that Hanifa was talented? Do you think Wangiza was indeed very brave, substantiate ಅಂತಕ್ಕಂಥದ್ದು ಎರಡು ಮಾರ್ಕ್ಸ್ ಕ್ವಶನ್ಸು ಈ ಕ್ವಶನ್ ಪೇಪರಲ್ಲಿ ಇತ್ತು. ಇನ್ನು ಈ ಕಡೆ ಯಾವ ಇಂಪಾರ್ಟೆಂಟ್ ಕ್ವಶನ್ ಇದಾವಂದ್ರೆ, yes, why were congratulation showered on Swami? Ananta was a talented boy, justify. How can you say that Baleshwar had a good memory? What did the Americans complaints to A A Saidilow? When did the captain about shot we were lost? How did his daughter react to it? How was the marching of the students unusual? Give an account of Dicky Dolma's hardships and challenges. Life of the Hanifa. Life for Hanifa in the beginning was a never smooth sail. Why was it so? What changes came over Wangiza as the bird cursed him ಅಂತಕ್ಕಂಥದ್ದು ಇಲ್ಲಿ ಟೂ ಮಾರ್ಕ್ ಕ್ವಶನ್ಸ್ಗಳನ್ನ ಕೇಳಿದ್ರು. ಈ ಕಡೆ ಇರ್ತಕ್ಕಂಥ most important two marks questions ಅಂದ್ರೆ, what a kind what makes you think that Ambedkar was a voracious reader? What was a frightful proposition for Swami? Why? Important ಅದ. How are the scientist considered to be the most practical people? How did Smita enjoy the concert? Was the poet Norman Nicholson doubtful of his return from the outer space? Give a reasons. How was March led by the students? How can you say that Dicky Dolma's life was sorrowful? Life of Hanifa in the beginning was a never smooth sail. Why was it so? Or how did the bird of happiness bless Wangiza village with its three with its three cries ಅಂತಕ್ಕಂಥದ್ದಿದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ತ್ರೀ ಮಾರ್ಕ್ ಕ್ವಶನ್ಸ್ಗೆ ನೋಡೋಣ. ಇಲ್ಲೇನು ಕೇಳಿದ್ದಾರೆ ಅಂದ್ರೆ, describe how the bird in the garden changed the course of Satisha's life. Next, appearance can be deceptive. How can you justify this statement in the reference of Jha's poem two? ಇಲ್ಲಿರ್ತಕ್ಕಂಥ ಮೂರು ಮಾರ್ಕ್ಸ್ ಕ್ವಶನ್ಸ್ ಇದಾವೆ. How did Satisha become popular all over the world? The jazz musician is a pathetic figure but at the same time a commanding artist. How? ಇಲ್ಲೇನು ಕೇಳಿದ್ದಾರೆ ಅಂದ್ರೆ, how did Satish Gujral become popular all over the world? The jazz player proved that he was highly skilled in the music. ನೋಡಿ, ಇದು ಸತೀಶ್ ಬಗ್ಗೆ ಇದೆಲ್ಲ ಅದ್ರದ್ದು ಒಂದು ಕ್ವಶನ್ ಬರ್ತಾ ಇದೆ, ಜಾಸ್ ಪ್ಲೇಯರ್ದು ಕ್ವಶನ್ ಬರ್ತಾ ಇದೆ. ಇಲ್ಲಿ ಆರು ಮಾರ್ಕ್ಸ್ ನಿಮ್ಗೆ ಏನಾಯ್ತಪ್ಪ ಅಂತಂದ್ರೆ ಫಿಕ್ಸ್ ಆಯಿತು. ಜಸ್ಟ್ ಓನ್ಲಿ ಜಾಸ್ ಪ್ಲೇಯರ್ದು ಒಂದು ಸಮರಿ ಬೈ ಹಾರ್ಟ್ ಹಾಕಿ ಮತ್ತೆ ಸತೀಶ್ ಗುಜ್ರಾಲ್ ಬಗ್ಗೆ ಇರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗಳನ್ನು ನೋಡ್ಕೊಡ್ರಿ. ಡೆಫಿನೆಟ್ ಆಗಿ ನಿಮ್ಗೆ ಇಲ್ಲಿ ಆರು ಮಾರ್ಕ್ಸು ಬಂದೇ ಬರ್ತಾವ. ಇನ್ನು ಆರ್ ಸಿಗಳನ್ನು ನೋಡೋಣ, ಸ್ವಲ್ಪ ಅಂಡರ್ಲೈನ್ ಮಾಡ್ಕೊಡ್ರಿ, ಇಂಪಾರ್ಟೆಂಟ್ ಇದಾವೆ.
Live alone straight, can you prove you have courage ಅಂತ ಕೇಳಿದ್ದಾರೆ. Next, oh I could not think him. Next ಇರೋದು why should one man have the lives of fifty in his hands. Next, we were crowded in the cabin, not a soul would dare to sleep. Pause ಮಾಡ್ಕೊಡ್ರಿ, ಆರ್ ಸಿ ಚೆನ್ನಾಗಿ ನೋಡ್ಕೊಡ್ರಿ, ಯಾಕಂದ್ರೆ ಹನ್ನೆರಡು ಆರ್ ಸಿ ಅದಾವ, ಹನ್ನೆರಡರಲ್ಲಿ ಮೂರ್ನಾಲ್ಕು ಆರಾಮ್ ಬರ್ತಾವ. They brought about a veritable revolution in social thought. Next, I was absorbed in my problem. I enjoyed the mathematical challenge. There are limits to patience, sir. Is there no song that I can sing of you ಅಂತಕ್ಕಂಥದ್ದು ಆರ್ ಸಿ ಇತ್ತು. ಈ ಕಡೆ please help me take her to hospital. I argued with him, but it was useless. Beta, you have to go to school and learn. You short, I lie patient, you by me, I wait ಅಂತಕ್ಕಂಥದ್ದು ಇದೆ. ಆರ್ ಸಿ ಅಂತಲೂ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಇನ್ನು ಪ್ರೊಫೈಲ್ಗಳನ್ನು ಬರೀದಿದೆ. ಸೊ ಪ್ರೊಫೈಲ್ಗಳನ್ನು ಸಿಂಪಲ್ಲಾಗಿ ನೀವು ಏನು ಮಾಡಬೇಕು, ಪ್ಯಾರಾಗ್ರಾಫಲ್ಲಿ ಬರಿತೀರಿ, ಅದ್ರ ಬಗ್ಗೆ ಏನು don't worry. ಈ ಕಡೆ ಒಂದು ಪ್ರೊಫೈಲ್ ಇದೆ ನೋಡ್ಕೊಡ್ರಿ, ಪ್ರಾಕ್ಟೀಸ್ ಮಾಡಿ. ಇದು ಒಂದು ಪ್ರೊಫೈಲ್ ಇದೆ, ನೆಕ್ಸ್ಟ್ ಇದೊಂದು ಪ್ರೊಫೈಲ್ ಇದೆ. ಒಂದು ಮೂರು ಪ್ರೊಫೈಲನ್ನು ಚೆನ್ನಾಗಿ ಪ್ಯಾರಾಗ್ರಾಫಲ್ಲಿ ಪ್ರಾಕ್ಟೀಸ್ ಮಾಡಿದರೆ ಸಾಕು. ಇನ್ನು ಸ್ಟೋರಿ ಒಳಗಡೆ ನೋಡೋಣ ಕತೆಗಳನ್ನು. ಹಂಗ್ರಿ ಡಾಗ್ ಬಗ್ಗೆ ಒಂದು ಕತೆ ನೋಡ್ಕೊಡ್ರಿ, ಅದ್ರ ಲಾಸ್ಟ್ ಮಾರಲ್ ಬರಿಬೇಕಾಗ್ತದೆ, ಓಕೆನಾ, ನೀತಿ ಬರಿಬೇಕು. ಇಲ್ಲಿ ಏನು ಕೇಳಿದಾರೆ, two friends passing through a forest, ಅದ್ರ ಬಗ್ಗೆ ಒಂದು ಕತೆ ಅದ. ಇಲ್ಲಿ ಏನು ಕತೆ ಐತಪ್ಪ ಅಂತಂದ್ರೆ ತ್ರೀ ಫ್ರೆಂಡ್ಸ್ ಬಗ್ಗೆ ಒಂದು ಕತೆ ಅದ. ಇನ್ನು ಡಯಾಗ್ರಾಮ್ಸ್ ಒಳಗೆ ನೋಡೋದಾದ್ರೆ, ಎಸ್ ಇದು ಮೇ ಬಿ ಸ್ಕೂಲ್ ಅದ, ಹುಡುಗರು ಎಲ್ಲರೂ ಓದ್ತಾ ಇದ್ದಾರೆ. ಇದನ್ನ ಸಿಂಪಲ್ ಒಂದು ಮೂರು ನಾಲ್ಕು ಸಾಲ ಡಿಸ್ಕ್ರಿಪ್ಷನನ್ನು ಮಾಡಬೇಕು. ಈ ಕಡೆ ಇರ್ತಕ್ಕಂಥ ಪಿಕ್ಚರ್ ಇದು ಮನೆಯಲ್ಲಿ ಇರ್ತಕ್ಕಂಥ ಪಿಕ್ಚರ್ ಇದೆ. ಎಲ್ಲ ಹಿರಿಯರ್ ಎಲ್ಡರ್ಸ್ ಎಲ್ಲ ಕುಂತು ಡಿಸ್ಕಷನನ್ನು ಮಾಡ್ತಿದ್ದಾರೆ. ಇದೇನದಪ್ಪ ಅಂದ್ರೆ ಟಿಫಿನ್ ಮಾಡ್ತಕ್ಕಂಥದ್ದು, ಬ್ರೇಕ್ಫಾಸ್ಟ್ ಅನ್ಬೋದು, ಲಂಚ್ ಅನ್ಬೋದು. ಅದನ್ನು ನೀವೇನು ಮಾಡ್ಬೋದು, ಆ ಪಿಕ್ಚರ್ಸ್ಗಳನ್ನು ಡಿಸ್ಕ್ರಿಪ್ಷನನ್ನು ಮಾಡ್ಬೋದು. ಇನ್ನು ಪೋಯಮ್ಗಳಿಗೆ ಹೋಗೋಣ. ಯಾವೆಲ್ಲ ಇಲ್ಲಿ ಪ್ರೇಸಲ್ ವರ್ಬ್ಸ್ಗಳನ್ನು ಕೇಳಿದ್ದಾರೆ ನೋಡಿ. ಇಲ್ಲಿ ಇನ್ ಫ್ರಂಟ್ ಆಫ್ ಇದೆ, ಬುಕ್ ಆಟ್ ಇದೆ, ಪುಟ್ ಆಫ್ ಇದೆ. ಪ್ರೇಸಲ್ ವರ್ಬ್ಗಳನ್ನು ನೋಡ್ಕೊಂಡು ಹೋಗಿ, ಓಕೆನಾ. ನೆಕ್ಸ್ಟ್ ಈ ಕಡೆ ಇರ್ತಕ್ಕಂಥ ಪ್ರೇಸಲ್ ವರ್ಬು ಇಲ್ಲಿ ಇಲ್ಲ, ಈ ಕಡೆ ಇರ್ತಕ್ಕಂಥ ಪ್ರೇಸಲ್ ವರ್ಬ್ ಇಲ್ಲಿ ಇಲ್ಲ. ಎಸ್, ಓಕೆ, ಪೋಯಮ್ಸ್ ನೋಡೋಣ. His ಸ್ಕೆಪ್ಚರ್ ಹಿಡಿದ ಮೆಜೆಸ್ಟಿವರೆಗೆ ಇದೆ, ವೇರಿನ್ ಹಿಡಿದ, ನೆಕ್ಸ್ಟ್ ಸ್ವೇ ಇದೆ, you talk of ಹಿಡಿದ ಲಾಸ್ಟ್ ನೈಟ್. ಮೂರು ಪದ್ಯ ಕೊಟ್ಟಿದ್ದಾರೆ, ಅಟ್ಮೋಸ್ಟ್ ಎರಡೇ ಇರ್ತದೆ, ಬಟ್ ನೀವು ಚೆನ್ನಾಗಿ ನೋಡ್ಕೊಡ್ರಿ. The quality of mercy ಬತ್ತು, ಓ ಸೇ ಬ್ಲೈಂಡ್ ಬಾಯ್ ಅದು ಬತ್ತು. ಓಕೆ, ನೆಕ್ಸ್ಟ್ ಇರ್ತಕ್ಕಂಥದ್ದು it is ಎಂಥ್ರಾನ್ ಹಿಡಿದ ಜಸ್ಟಿಸ್ ತಕ ಪದ್ಯ ಕೇಳಿದಾರೆ, you talk ಹಿಡಿದ ನೈಟ್ ತಕ ಕೇಳಿದಾರೆ. ಹಂಡ್ರೆಡ್ ಪರ್ಸೆಂಟೇಜ್ ಒಂದಂತರೂ ಪದ್ಯ ಇದರಲ್ಲಿ ಬಂದೇ ಬರ್ತದ. ಇನ್ನು ನೆಕ್ಸ್ಟ್ ಪ್ಯಾಸೇಜ್ಗಳ ಬಗ್ಗೆ ನಾನೇನು ನಿಮಗೆ ಹೇಳೋದಿಲ್ಲ, ಯಾಕಂದ್ರೆ ಪ್ಯಾಸೇಜ್ ಇದ್ದ ವೆರಿ ಈಸಿ ಆಗಿರ್ತಕ್ಕಂಥ ಪ್ಯಾಸೇಜ್ ಏನಾಗಿರ್ತದಪ್ಪ ಅಂದ್ರೆ ಇರ್ತದ. ನೀವು ಆಲ್ರೆಡಿ ಆಲ್ರೆಡಿ ಅದನ್ನು ಬರೆದಲ್ಲಿ ನಾಲ್ಕು ಮಾರ್ಕ್ಸ್ಗಳನ್ನು ನೀವು ಸೆಕ್ಯೂರನ್ನು ಮಾಡ್ತೀರಿ. ಇನ್ನು ಫೋರ್ ಮಾರ್ಕ್ ಕ್ವಶನ್ಸ್ಗಳನ್ನು ನೋಡೋಣ. ಎಲ್ಲ ಕಡೆನೂ grandma climbs a tree questions ಅದ, ಗ್ರ್ಯಾಂಡ್ ಮಾ ಕ್ಲಾಷನ್ ಅದ, the song of ಇಂಡಿಯಾನು ಕೂಡ ಕೇಳಿದ್ದಾರೆ.
ಓಕೆ, ಸೊ ಇಲ್ಲಿನೂ ಕೂಡ ಸೇಮ್ ಅದ. ಏನು ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀ ಅದ, I am the land ಅದ, off to outer space tomorrow morning ಅಂತ ಅದ. ಈ ಕಡೆನೂ yes, grandma climbs a tree, I am the land, ಆಮೇಲೆ the song of India V K Gokak ಅವ್ರದ್ದದ. ಯಾವುದಾದ್ರೂ ಒಂದು ನೀವು ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀ ಮಾಡಿದರೆ ಸಾಕು, ಫೋರ್ ಮಾರ್ಕ್ ಆರಾಮಾಗಿ ಈಸಿ ಬರಿತೀರಿ. ಇನ್ನು ಎಸ್ಸೇಸ್ಗಳನ್ನು ನೋಡೋಣ. ಅಲ್ಲಿ ಏನು ಕೇಳಿದಾರಪ್ಪ ಅಂದ್ರೆ ನಿಬಂಧ disadvantage of mobile phone, water pollution, cleanness ಅಂತಿದೆ. ಈ ಕಡೆ ಇರ್ತಕ್ಕಂಥದ್ದು ಚಂದ್ರಯಾನ ತ್ರೀ, ಸ್ವಚ್ಛ ಭಾರತ ಅಭಿಯಾನ, ವಾರ್ ಆ್ಯಂಡ್ it's effect ಕೇಳಿದ್ದಾರೆ. ಇಲ್ಲೇನು ಕೇಳಿದಾರಪ್ಪ ಅಂತಂದ್ರೆ water pollution, importance of yoga, the disasters to excess rainfall ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಇನ್ನು ನಾನು ಪತ್ರಗಳನ್ನು ಹೇಳ್ತೀನಿ. ಸೊ ಈ ಕಡೆ ಬ್ರದರ್ಗೆ ಬರೀತಕ್ಕಂಥ ಪತ್ರ ಇದೆ, ಈ ಕಡೆ ನ್ಯೂಸ್ ಪೇಪರ್ ಎಡಿಟರ್ಗೆ ಬರೀತಕ್ಕಂಥ ಪತ್ರ ಇದೆ. ಈ ಕಡೆ ಏನದಪ್ಪ ಅಂತಂದ್ರೆ ಎಸ್, ಇದು ಫಾದರ್ಗೆ ಬರೀತಕ್ಕಂಥ ಪತ್ರ ಇದೆ. ಆಮೇಲೆ ನೆಕ್ಸ್ಟ್ ಮುನ್ಸಿಪಾಲ್ಟಿಗೆ ಏನು ಮಾಡಬೇಕಾಗದ ಫೆಸಿಲಿಟಿಗಳನ್ನು ಕೇಳಿ.